Twenty twenty world cup ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಶ್ವಕಪ್ ಆರಂಭಕ್ಕೂ ಮುನ್ನ ಹೊಸ ಸಂಕಷ್ಟ, ಜೆರ್ಸಿ ಬದಲಿಸುವಂತೆ ಐಸಿಸಿ ಆದೇಶ. Twenty twenty world cup ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಗೆ ಕ್ಷಣಗಣನೆ ಆರಂಭವಾಗಿದೆ. ಎಲ್ಲ ದೇಶಗಳು ತಮ್ಮ ತಂಡಗಳೊಂದಿಗೆ ಅಮೆರಿಕವನ್ನು ತಲುಪಿದೆ. ಹಲವಾರು ದೇಶಗಳು ವಿಶ್ವಕಪ್ಗಾಗಿ ಪೂರ್ವ ಸಿದ್ಧತಾ ಪಂದ್ಯಗಳನ್ನು ಆಡಲು ಪ್ರಾರಂಭಿಸಿವೆ. ಆದರೆ ದೇಶವೊಂದು ಒತ್ತಡದಲ್ಲಿದೆ. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಜೆರ್ಸಿ ವಿನ್ಯಾಸವನ್ನು ಬದಲಿಸುವಂತೆ ಉಗಾಂಡಕ್ಕೆ ಐಸಿಸಿ ಆದೇಶ ನೀಡಿದೆ. ಈಗಾಗಲೇ ಟೀಮ್ ಇಂಡಿಯಾದ ಮೊದಲ ಬ್ಯಾಚ್ ನ್ಯೂಯಾರ್ಕ್ಗೆ ತಲುಪಿದ್ದು ಅಭ್ಯಾಸವನ್ನು ಆರಂಭಿಸಿದೆ. ಜೊತೆಗೆ ಭಾರತ ತಂಡ ಈ ಟೂರ್ನಿಗಾಗಿ ವಿಶೇಷವಾದ ನೂತನ ಜೆರ್ಸಿಯನ್ನು ಬಿಡುಗಡೆ ಮಾಡಿದೆ. ಭಾರತ ಮಾತ್ರವಲ್ಲದೆ ಎಲ್ಲ ಇಪ್ಪತ್ತು ದೇಶದ ತಂಡಗಳು ಸಹ ತಮ್ಮ ಹೊಸ ಜೆರ್ಸಿಯನ್ನು ರಿಲೀಸ್ ಮಾಡಿದೆ. ಉಗಾಂಡ ವಿಶ್ವಕಪ್ ಜೆರ್ಸಿ ಮಾಡಲು ವಿಶೇಷ ವಿಧಾನವನ್ನು ಅಳವಡಿಸಿಕೊಂಡಿದೆ. ಸ್ಪರ್ಧೆಯಿಂದ ಮೂರು ಜೆರ್ಸಿ ವಿನ್ಯಾಸಗಳನ್ನು ಆಯ್ಕೆ ಮಾಡಲಾಯಿತು. ಉಗಾಂಡದ ರಾಷ್ಟ್ರೀಯ ಪ್ರಾಣಿಯಾದ ಗ್ರೇ ಕ್ರೆಸ್ಟೆಡ್ ಕೊಕ್ಕರೆಯಿಂದ ಸ್ಫೂರ್ತಿ ಪಡೆದ ಅತ್ಯುತ್ತಮ ಜೆರ್ಸಿ ವಿನ್ಯಾಸವನ್ನು ಈ ವರ್ಷದ ಮಾರ್ಚ್ನಲ್ಲಿ ಆಯ್ಕೆ ಮಾಡಲಾಯಿತು. ಉಗಾಂಡದ ಜೆರ್ಸಿ ವಿನ್ಯಾಸವನ್ನು ಬದಲಿಸಲು ಬಿಸಿಸಿಐ ಆದೇಶಿಸಿದೆ. ಪ್ರಾಯೋಜಕರ ಲೋಗೋವನ್ನು ಉತ್ತಮವಾಗಿ ಹೈಲೈಟ್ ಮಾಡಲು ಉಗಾಂಡದ ಜೆರ್ಸಿಯ ಮೇಲಿನ ಗರಿ ವಿನ್ಯಾಸವನ್ನು ಬದಲಿಸಲು ಐಸಿಸಿ ನಿರ್ಧರಿಸಿದೆ. ಮಾರ್ಪಡಿಸಿದ ವಿನ್ಯಾಸದಲ್ಲಿ ಪ್ರಾಯೋಜಕರ ಲೋಗೋವನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಗರಿಗಳ ವಿನ್ಯಾಸವನ್ನು ಸ್ವಲ್ಪ ಬದಲಿಸುವಂತೆ ತಿಳಿಸಿದೆ. ಪ್ಯಾಂಟ್ನ ವಿನ್ಯಾಸವನ್ನು ಸಹ ಸ್ವಲ್ಪ ಬದಲಾಯಿಸಲಾಗಿದೆ. ವಿಶ್ವಕಪ್ಗಾಗಿ ವೆಸ್ಟ್ ಇಂಡೀಸ್ಗೆ ಹೋಗುವ ಮುನ್ನ ಉಗಾಂಡ ಹೊಸ ಜೆರ್ಸಿಯನ್ನು ಅನಾವರಣಗೊಳಿಸಲಿದೆ. ಇದೇ ಮೊದಲ ಬಾರಿಗೆ ಉಗಾಂಡ ತಂಡ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಆಡುವ ಅವಕಾಶ ಪಡೆದಿದೆ. ಅವರ ವಿಶ್ವಕಪ್ ಪಯಣ ಜೂನ್ ಮೂರರಂದು ಅಫ್ಘಾನಿಸ್ತಾನ ವಿರುದ್ಧ ಆರಂಭವಾಗಲಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.